ಎಸ್, ಇನ್ನು Bidar ಕಾಂಗ್ರೆಸ್ನಲ್ಲಿನ ಭಿನ್ನಮತದ ಸ್ಫೋಟದ ಸುದ್ದಿ ದಿನದಿಂದ ದಿನಕ್ಕೆ ಹೊಸ ರಂಗನ್ನ ಪಡೆದುಕೊಳ್ತಾ ಇದೆ. ಇನ್ನು ಇವಾಗ ವಿಧಾನ ಪರಿಷತ್ನ ಮಾಜಿ ಸದಸ್ಯ ಅರವಿಂದ್ ಕುಮಾರ್ ಅರಳಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಪ್ರತಿಕ್ರಿಯೆ ನೀಡುವಂತಹ ಸಂದರ್ಭದಲ್ಲಿ ಹೇಳ್ತಾರೆ, ನಾವೆಲ್ಲ ಅತೃಪ್ತ ನಾಯಕರು ಅಲ್ಲ, ನಾವೆಲ್ಲರೂ ಪಕ್ಷವನ್ನ ಕಟ್ಟಲಿಕ್ಕಾಗಿ ಶ್ರಮ ವಹಿಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ಇದು ವಿಕೋಪಕ್ಕೆ ಹೋಗಬಾರದು ಎನ್ನುವುದು ನಮ್ಮ ಉದ್ದೇಶ. ಕಾರ್ಯಕರ್ತರು ಉಳಿದ್ರೆ ಮಾತ್ರ ನಮ್ಮ ಪಕ್ಷ ಉಳಿಯಲು ಸಾಧ್ಯ. ಈ ಎಲ್ಲಾ ವಿಷಯಗಳು ನಾವು ಹೈಕಮಾಂಡ್ಗೆ ಗೊತ್ತಾಗಲ್ಲ, ಕೆಲವೊಂದು ವಿಷಯಗಳನ್ನ ನಾವೇ ತಿಳಿಸಬೇಕಾಗುತ್ತೆ. ಅದಕ್ಕಾಗಿ rajashekhar patilರ ನೇತೃತ್ವದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬಳಿ ನಾವು ಹೋಗಿದ್ವಿ. ಅಧ್ಯಕ್ಷರು ಕೂಡ ನಮ್ಮ ಸಮಸ್ಯೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಕಾರ್ಯಕರ್ತರ ತೊಂದರೆ ಬಗ್ಗೆ ಉಸ್ತುವಾರಿ ಸಚಿವರು ಜಿಲ್ಲಾಧ್ಯಕ್ಷರ ಗಮನಕ್ಕೆ ತಂದ್ರು ಯಾವುದೇ ರೀತಿಯ ಸ್ಪಂದನೆ ದೊರೆತಿಲ್ಲ. ಜಿಲ್ಲೆಯಲ್ಲಿ ಬಿಜೆಪಿ ಶಾಸಕರ ಮಾತಿಗೆ ಮಾತ್ರ ಮನ್ನಣೆ ದೊರೀತಾ ಇದೆ, ನಮ್ಮ ಕಾರ್ಯಕರ್ತರನ್ನ ಕಡೆಗಣಿಸಲಾಗ್ತಾ ಇದೆ. ಆದ್ರಿಂದ ಈಗ ಎರಡು ಸಭೆಗಳನ್ನ ಮಾಡಿ ಅಧ್ಯಕ್ಷರ ಗಮನಕ್ಕೆ ತಂದಿದ್ದೇವೆ. ನಾಡಿದ್ದು 29ನೇ ತಾರೀಕಿನಂದು Bidar ನಲ್ಲಿ ಮೂರನೇ ಸಭೆ ಮಾಡಲು ನಿರ್ಧಾರವನ್ನ ಮಾಡಿದ್ದೇವೆ. ನಂತರ ಸಭೆಯಲ್ಲಿ ಚರ್ಚೆಯಾದ ವಿಷಯಗಳನ್ನ ವರಿಷ್ಠರ ಗಮನಕ್ಕೆ ತರ್ತೇವೆ. ನಾವು ಯಾರ ವಿರುದ್ಧವೂ ಅಲ್ಲ, ವ್ಯವಸ್ಥೆ ಸರಿಪಡಿಸುವುದೇ ನಮ್ಮ ಉದ್ದೇಶ ಎಂದು ಅತೃಪ್ತ ಬಣದ ಮುಂಚೂಣಿ ನಾಯಕ aravind arali ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಆದ್ರೆ ನಮ್ಮನ್ನ ಅತೃಪ್ತರೆಂದು ಹೇಳಬೇಡಿ, ನಾವು ಪಕ್ಷದ ಏಳಿಗೆಗಾಗಿ ಹೋರಾಟವನ್ನ ಮಾಡ್ತಿದ್ದೇವೆ ಅಂತ ಇವತ್ತು ನಮ್ಮ ವಾಹಿನಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು.
ಅತೃಪ್ತರು ಅಂತ ಹೇಳ್ಬಿಡ್ರಿ, ಡಿಸಿಡೆಂಟ್ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ನಾವು ಪಕ್ಷದ ಒಂದು ಏಳಿಗೆಗಾಗಿ, ಪಕ್ಷದ ಕಾರ್ಯಕರ್ತರ ಬಗ್ಗೆ, ಪಕ್ಷದ ಮುಖಂಡರ ಬಗ್ಗೆ ನಾವು ಚಿಂತನೆ ಮಾಡಿ, ಯಾಕಂದ್ರೆ ಮುಂದೆ ಬರುವ ದಿನಗಳಲ್ಲಿ ZPTP election ಬರ್ತವೆ. ಅದಲ್ಲದೆ ಈಗ 2023 ಎಲೆಕ್ಷನ್, ಅಸೆಂಬ್ಲಿ ಎಲೆಕ್ಷನ್ ಆದಾಗ ಈಗ 4 ಜನ, ನಾವು 6 ಕ್ಷೇತ್ರದ Bidar ನ 6 ಕ್ಷೇತ್ರದ 6ರಲ್ಲಿ 4ರಲ್ಲಿ ನಾವು ಕಾಂಗ್ರೆಸ್ನವ್ರು ಇದ್ದೀವಿ. ಆದರೆ ಈ ಮುಂದೆ ಬರೋ ದಿನಗಳಲ್ಲಿ 4 ಹೋಗಿ 2ಕ್ಕೆ ಬಂತು. ಅದು ಮುಂದೆ ಮತ್ತೆ ವಿಕೋಪಕ್ಕೆ ಹೋಗಬಾರ್ದು. ಯಾಕಂದರೆ ಕಾರ್ಯಕರ್ತರು ಉಳಿದ್ರೆ, ಕಾರ್ಯಕರ್ತರು ಮುಖಂಡರು ಉಳಿದ್ರೆ ಮಾತ್ರ ಪಕ್ಷ ಉಳಿಯೋಕ್ಕೆ ಸಾಧ್ಯ ಆಯ್ತದೆ. ಪಕ್ಷದಾಗ ನಾವು ಯಾರು ಕಾರ್ಯಕರ್ತರಿಲ್ಲ, ನಾಯಕರಿಲ್ಲ ಅಂತಂದರೆ ಪಕ್ಷ ಉಳಿಯೋಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ಎಲ್ಲ ವಿಷಯನೂ ಕೂಡ ಹೈಕಮಾಂಡ್ ಗೊತ್ತಾಗಲ್ಲ, ಕೆಲವು ದೊಡ್ಡ ದೊಡ್ಡ ವಿಷಯಗಳು ಗೊತ್ತಿರ್ತವೆ. ಅದಕ್ಕಾಗಿ ನಾವು rajashekhar patil ಅವರ ಒಂದು ನೇತೃತ್ವದಲ್ಲಿ ಉಪಮುಖ್ಯಮಂತ್ರಿಗಳಂಥ DK ಶಿವಕುಮಾರನ್ನು ಭೇಟಿಯಾಗಿದ್ದೀವಿ ಮೊನ್ನೆ. ಭೇಟಿಯಾಗಿ ಇಲ್ಲಿ ಇದ್ದಂಥ ಎಲ್ಲ ಪರಿಸ್ಥಿತಿ ಬಗ್ಗೆ ಅವರ ಗಮನಕ್ಕೆ ತಂದೀವಿ. ಗಮನಕ್ಕೆ ತಂದಾಗ ಅವರು, ಇಲ್ಲ ನೀವೇನು ಚಿಂತಿಸಬೇಡ್ರಿ, ನಾವು ನನ್ನ ಒಂದು KPCC ವತಿಯಿಂದ ನಾನು ಅಲ್ಲಿಗೆ ಟೀಮ್ ಕಳಿಸ್ತೀನಿ, ಅದು ಸ್ಟಡಿ ಮಾಡ್ಕೊಂಡು ಬರ್ಲಕ್ಕ. ಅದು ನಾ ಮಾಡಿದ ನಂತರ ನಿಮ್ಮ ಜೊತೆಗೆ ಎಲ್ಲರ ಜೊತೆಗೆ ಕುಂತು ಮಾತಾಡ್ತೀನಿ ಅಂತ ಎಂಬ ವಿಶ್ವಾಸ ಕೊಟ್ಟರೆ ನಮ್ದು ಇಷ್ಟೇ ಕಳ್ಕಳಿ, ಪಕ್ಷ ಅಳಿವು ಹೋಗ್ತಾ ಇದೆ, ಅದ್ರ ಬಗ್ಗೆ ನಾವು ಗಮನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನೀವು ಈಗಾಗಲೇ ಇನ್ಚಾರ್ಜ್ ಮಿನಿಸ್ಟರ್ ಗಮನಕ್ಕೆ ತಂದಿದ್ವಿ, ಜಿಲ್ಲಾಧ್ಯಕ್ಷರ ಗಮನಕ್ಕೆ ತಂದಿವಿ. ಅವ್ರು ಯಾವುದೇ ಒಂದು ಪ್ರತಿಕ್ರಿಯೆ ನೀಡೋದಾಗಲಿ ಅಥವಾ ಅದಕ್ಕೆ ಯಾವುದೇ ಸ್ಪಂದಿಸೋದಾಗಲಿ ಮಾಡಲಿಲ್ಲ. ಅವ್ರು ಇದೇ ರೀತಿನೇ ನಡ್ಕೊತ ಹೋಗ್ತಾ ಇದ್ದಾರೆ. ಅವರು ಮನಸ್ಸು ಬಂತು ಹೆಂಗೆ ಹಂಗೆ ಮಾಡತ್ತಾರೆ. ಮತ್ತೊಂದು ಏನು ಆರೋಪ ಇದೆ ನಮ್ಮದು ಅಂದರೆ, ಇಲ್ಲಿ 6 ಕ್ಷೇತ್ರದಲ್ಲಿ 4 ಕ್ಷೇತ್ರದಲ್ಲಿ BJPಗಾರದಾರ, BJP ಶಾಸಕರು. ಆ BJP ಶಾಸಕರು ಹೇಳಿದಂಥ ಕೆಲಸಗಳೇ ಎಲ್ಲ ಆಗ್ತದವು. ನಮ್ಮ ಕಾರ್ಯಕರ್ತರು ಏನಾಗಬೇಕು, ನಮ್ಮ ವರ್ಕರ್ದು ಏನಾಗಬೇಕು, ಅದಕ್ಕೆ ಅದು ಒಂದು ನೋವಿಂದ ನಾವೆಲ್ಲ ಕಾರ್ಯಕರ್ತರು ನಾವು ಬಂದು ಹಗಲೆಲ್ಲ ಕೇಳೋರು, ಏನು ಸರ್ ನೀವು ಅಧಿಕಾರ ಮಾಡ್ಕೊಂಡ್ರಿ, ಎಲ್ಲ ಆಯಿತು, ನೀವು ನಿಮ್ದು ಮುಗಿತನು, ಈಗ ನಾವೇನು ಮಾಡಬೇಕು, ನಾವು 20-30 ವರ್ಷದಿಂದ ನಾವು ಪಕ್ಷದ ದುಡಿತಾ ಇದ್ವಿ, ನಮ್ಗೆ ಏನು ಕೆಲಸ ಆಗ್ತಿಲ್ಲ, ಯಾವ ಅಧಿಕಾರಿಗಳು ಕೇಳ್ತಿಲ್ಲ, ಏನು ಮಾಡಬೇಕು ಅನ್ನೋದು ಒಂದು ಕೂಗನ್ನು ನಮ್ಮ ಹತ್ರ ಕೇಳ್ಕೊಂಡಾಗ ಅವಾಗ ನಾವೆಲ್ಲರಿಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲರಿಗೂ ಒಂದು ಕಡೆ ಕೂಡಿಸಿ ಸಭೆ ಮಾಡಿ ಈ ವಿಷಯನ ನಾವು ಹೈಕಮಾಂಡಿಗೆ ತಿಳಿಸಿದ್ವಿ. ಈಗಾಗಲೇ ನಾವು ಬೆಂಗಳೂರಿನಲ್ಲಿ 2 ಸಭೆ ಮಾಡಿದ್ವಿ. ಆ ನಂತರ DK Shivakumar ಅವರು ನಮ್ಮ ಅಧ್ಯಕ್ಷರು rajashekhar patil ಒಬ್ಬರಿಗೆ ಬರೋಕ್ಕೆ ಹೇಳಿದ್ರಂತೆ. ಆವಾಗ ನಾವೇನು ಮಾಡಿದ್ವಿ, ನಾವು ಒಬ್ಬರು ಹೋಗೋದು ಬೇಡ, ತಪ್ಪು ಭಾವನೆ ಮೂಡ್ತದೆ ಜನರಲ್ಲಿ ಅಂತ ಅನ್ನೋ ಉದ್ದೇಶದಿಂದ ನಾವು 4 ಜನ ಹೋಗಿದ್ವಿ. ಅದಕ್ಕೆ ಮೊನ್ನೆ DK Shivakumar ಅವರು ನಮಗೆ ಎಲ್ಲ ಕೂಡಿಸಿ ಎಲ್ಲರೂ ಒಳ್ಳೆಯ ರೀತಿಯಿಂದ ಒಂದು ಅರ್ಧ ತಾಸು ಮಾತುಕತೆ ಆಡಿದರು, ಟೀಮ್ ಕಳಿಸಿ ಅಂತ ಹೇಳಿದರು. ನಾವು ಈ ನಾಳೆ ರವಿವಾರ 29 ತಾರೀಕಿನಿಂದ ನಾವು Bidar ನಲ್ಲಿ ಒಂದು ಸಭೆ ಕರೆದಿದ್ದೀವಿ. ಆ ಸಭೆಯಲ್ಲಿ ಚರ್ಚೆ ಮಾಡಿದ ನಂತರ ಆ ಚರ್ಚೆದ ಎಲ್ಲ ಒಂದು ಸಾರಾಂಶ ತಗೊಂಡು ಮತ್ತೆ ಮೊನ್ನೆ ಅಧ್ಯಕ್ಷರಾದ KPCC ಅಧ್ಯಕ್ಷರಾದ DK Shivakumar ಅವರನ್ನು ಭೇಟಿಯಾಗಿ, ನಂತರ CM ಅವ್ರಿಗೆ ಭೇಟಿಯಾಗಿ, ಆಮೇಲೆ ರಾಷ್ಟ್ರೀಯ ನಾಯಕರಾದಂಥ ಸುರ್ಜೇವಾಲಾ ಅವರಿಗೆ, ವೇಣುಗೋಪಾಲ್ ಅವರಿಗೆ, ಕೊನೆಗೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಭೇಟಿಯಾಗಬೇಕು ಅನ್ನೋ ಉದ್ದೇಶ ನಮಗಿದೆ. ಆ ನಿಟ್ಟಿನಲ್ಲಿ ಒಂದು ನಾಳೆ ಒಂದು ಬರುವ ರವಿವಾರ ಒಂದು ಸಭೆಯನ್ನು ಕರೆದಿದ್ದೀವಿ. ಇದು ವಿರುದ್ಧ ಅಲ್ಲ, ಯಾರಿಗೂ ನಾವು ವಿರುದ್ಧ ಮಾಡೋ ಪ್ರಶ್ನೆನೇ ಬರಲ್ಲ. ನಾವು ವ್ಯವಸ್ಥೆ ಸರಿ ಮಾಡ್ರಿ ಅನ್ನೋ ಒಂದು ದೃಷ್ಟಿಯಿಂದ ಹೋಗ್ತಾ ಇದ್ದೇವೆ ವಿನ ಯಾರ್ದೋ ಒಂದು ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿ ಮಾಡಿದಾಗಲಿ ಅವರಿಗೆ ವಿರೋಧ ಮಾಡಿದಾಗ ಅಲ್ಲ. ನಾವು ಪಕ್ಷ ಸರಿಯಾಗಿ ಮಾಡಬೇಕು, ಮುಂಬರುವ ZP TP election ನಾವು ಸದೃಢ ಆಗಬೇಕು, ನಮ್ಮೆಲ್ಲ ಕಾರ್ಯಕರ್ತರಿಗೆ ಹುಮ್ಮಸ್ಸು ನೀಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ.